ಗುಲಾಬಿ ಸಾಡಿ ಅನಿ ಲಾಲಿ ಲಾಲ್ ಲಾಲ್.
ಜಲ್ದಿ ಬರೋದಂದ್ರೆ ಆ ಅಟ್ಟ ಆಯ್ತ್ರಿ.
ಆಟ ಪಟ್ ಪಟ್ ಇಬ್ಬರು ಮಂದಿ ಕೂಡ್ ತಿಂದವ್ರಿಗೆ ಮತ್ತೆ ನಂದು ಮುಗ್ಸತ್ತಾರ.
ಅಷ್ಟ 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 ಅದಿ ಅದು.
ಬಕಾಸುರ ಅದ್ಯಾವ ಬಾಗಡ್ ಬಕಾಸುರ ರೀ. ನಾ simple Rohit ಹೊಸ ಸೈಡ್ ತೊಗೊಂಬಂದೇನಿ. ಸೈಡ್ ಒಳಗೆ ಇವತ್ತಿನ ದಿವಸ ಏನು ಮಾಡ್ತೇವೆ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಬೆಳಿಗ್ಗೆ ಬೆಳಿಗ್ಗೆ ಒಂದು ಅಂಗಡಿ ತೆಗಿತೀನಿ. ಚಂಗಾವ ಬಂದಾರ ನೋಡ್ರಿ ಇಬ್ರು. ಸಾಲಿ ಅದಾವ ಹೋಗ್ಲಕ್ರ, ಸಾಲಿ ಅದಾವ ಹೋಗಲ್ಲ? ಹಾ ಹೋರಿ, ಸಾಲಿ ಅದ ರೆಡಿ ಹೋರಿ. ಹೋತ್ರನಲ್ಲ?
ಹ್ಮ್ ಮತ್ ಏನಂತೀರಿ?
ಹಾ, ಸಾಲಿ ಹೋಗಲ್ಲ ತಗೋ, ಗೊತ್ತೈತ್ ನಂಗೆ ನೀವು.
ಹೋಗ್ತೇನ ಭಯ್ಯ, ಹೋಗ್ತೇನೆ ಹೋಗ್ತೇನ.
ಹಾ ಹಾ, ಬಾ ಬಾಯ್.
ಬಾಯ್.
ಸೊ ಫ್ಯಾಮ್ರೋಜ್ ಯಾರು ಫಸ್ಟ್ ಟೈಮ್ ನೋಡತ್ತೀರಿ ಅವ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ವಿಡಿಯೋ ಸ್ಕಿಪ್ ಮಾಡೋದ ಪೂರ್ತಿ ನೋಡ್ರಿ. ಓಕೆ ನೋಡಿ. ಸೊ ಫ್ಯಾಮ್ರೋಜ್ ಇವಾಗ ಅವ್ರಿಗೆ ಸಾಲಿ ಹೋತೆ ಕಳ್ಸಿನ, ಅವ್ರು ಸಾಲಿ ಹೋಗಂಗಿಲ್ರಿ ಅವ್ರು, ಮತ್ತೆ ಬರ್ತಾರ ಅವ್ರು ಇನ್ನೊಂದಿಷ್ಟ್ರಾಗ. ಸೊ ಹಂಗಲ್ರಿ, ಸಣ್ಣಗಿತ್ತು ಸಾಲಿ ಹೋಗೋದಂದ್ರೆ ಬ್ಯಾಡ ಅಂತೇವ್ ನಾವು ಎಲ್ಲಾರು. ಸಾಲಿ ಅಂದ್ರೆ ಬ್ಯಾಡ ಬ್ಯಾಡ, ದೊಡ್ಡವ್ರ ಬೇಕಾ ಏನಂತೇವು, ಸಾಲಿ ಹೋಗೋ ದಿವಸ ಚಲೋ ಇದ್ದು, ಅವಾಗ ಸಣ್ಣ ಇದ್ದಾಗ ಚಲೋ ಇತ್ತು, ಸಾಲಿ ಅದ ಹೋಗ್ಬೇಕಿತ್ತು, ಈಗ ದೊಡ್ಡವ್ರ ಬೇಕು ಏನ್ ಯೂಸ್ ಇಲ್ಲ ಅಂತ. ಸೊ ಎಲ್ಲ ಟೈಮ್ ಟೈಮ್ ತ್ರೀ ಟೈಮ್ ಟೈಮ್ ಮಾತು ಎಲ್ಲ ಹೋಗ್ಬೇಕ. ಇವಾಗಿಂದನೇ ಏನ್ ಮಾಡ್ಕೋತ ಹೋಗ್ಬೇಕು ಅದನ್ನೆಲ್ಲ ಮಾಡ್ಕೋತ ಹೋಗ್ಬೇಕ್ರಿ, ಇಲ್ಲ ಅಂದ್ರ ಮುಂದ್ ಹೋಗ್ಬೇಕೆಲ್ಲ ಎಡವಟ್ಟಾಗುತ್ತೆ. ಸೊ ನನ್ನ ಬಿ ಹಿಂಗ ಡಿಸಿಷನ್ಗಳು ಭಾಳ ಡಿಸಿಷನ್ಗಳು ಎಲ್ಲ ಭಾಳ ಕೊಂಡ ಡಿಸಿಷನ್ಗಳು ತಪ್ಪೇನಿ ಅವೆಲ್ಲ ಈಗ ಇರ್ಲಿ. ಓ ಓ ನೋಡ್ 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 ನೋಡ್ರಿ, ಏನ್ ಹೇಳ್ಬೇಕ ಸುಮ್ಮ ಅದ್ರ ಸಂಬಂಧ ಮೋಜ್ ನೋಡ್ರಿ. ಓಕೆ, ಸೊ ಫ್ಯಾಮ್ರೋಸ್ ಏನಂದ್ರಪ್ಪ, ಬರಲ್ಲ ಪರ್ದೆ ಎಲ್ಲ ಕ್ಲೀನ್ ಅದ ಮಾಡಿದೆವ. ಸೊ ಇವತ್ತು ಜಲ್ದಿ ಬಂದ ಅನ್ಕೊಂಡೆ, ಇಲ್ಲ ಏನ್ ತಾಯಿ ಹೇಳತ್ತಾಳ್ರಿ, ಏನಾಯ್ತು
ಏನಾಗಿಲ್ಲ ಏ ತಲೆಗೆ ಬೇಡ್ರಿ.
ಹೇಳ ತಾಯಿ, ಹೇಳ ಮತ್ತ ಬುಟ್ಟ ನಾನೆಲ್ಲ ಇವತ್ತೇನ ರೀಸನ್ ಹೇಳ.
ಏನ್ ಡೈಲಿ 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 ಟೈಮಿಂಗ್ ಗೊತ್ತೈತಿ, ದಿನ ದಿನ ಹೇಳಿದ್ರೆ ಇದು ನಾನಿಲ್ಲ.
ಇವತ್ತೇನ್ ರೀಸನ್ ಅಂದ್ರೆ ಜಲ್ದಿ ಬರ್ಬೇಕಂತ ಏಳು ಗಂಟೆಗೆ ಎದ್ದತ್ತರಿ, ತಯಾರಾಗಿ ಎಲ್ಲ ಮಾಡೋಕಂತ ಎಲ್ಲ ರೆಡಿ ಆಗೋಕಂತ ಪೈಲ ಹಿಂಗ ಹಿಂಗ ಇಲ್ಲ, ಜಲ್ದಿ ಬರ್ಬೇಕಂತ. ಈಗ ನೋಡ ಇಲ್ಲ ಜಲ್ದಿ ಬರ್ಬೇಕಂತ ಏಳಕ್ಕೆ ಎದ್ದತ್ತರಿ, ರೆಡಿ ಗಿಡಿ ಆಗಿ ನಾಷ್ಟ ಗಿಷ್ಟ ಮಾಡೋತಾನ ನೋಡ್ತಾನ ಒಂಬತ್ತು ನಲ್ವತ್ತೈದು ಆತರಿ.
ಜಲ್ದಿ ಬರ್ ಹಾಂ ಜಲ್ದಿ ಬರ್ಬೇಕಾಗತ್ತೆ. ಹಾಂ ಕರೆಕ್ಟ್ ಟೈಮ್ ಅದೈತ್ರಿ.
ತಾಳೆಗಳು ಹೆಂಗ ಆತ ನೋಡ್ರಿ.
ನೀವ್ಯಾರು ಇಲ್ಲೇ ಇರ್ತೀರಿ, ಪಟ್ನ ಬಂದು ಬಿಡ್ತೀರಿ. ಅಲ್ಲಿ ನೋಡ್ರಿ, ಜಲ್ದಿ ಬರೋದಂದ್ರೆ ಆ ಅಟ್ಟ ಆಯ್ತ್ರಿ.
ಹಾ, ನೀ ಜಲ್ದಿ ಬರೋದಾ? ಹಾ, ಆಟ ಆಯ್ತು, ಕೆಲ್ಸ ಆತ ಬಾ.
ಅಷ್ಟ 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 ಅದಿ ಅದು. ಅಲ್ಲಿ ಅಲ್ಲಿ ಅದಿ.
ಇದೆಲ್ಲ ಹೆಂಗೈತ್ರಿ ಫ್ಯಾಮ್ರೂಟ್ಸ್ ಇವಾಗ ಇದೆಲ್ಲ ಸೆಟಪ್ ಹಚ್ಕೋತೀವಿ ಇವಾಗ.
ಇದನ್ನೆಲ್ಲ ಹಿಂಗೆ ಮಾಡ್ತೇವೆ.
ಓಕೆ, ಸೆಟಪ್ ಹಚ್ಕೊಂಡು ತೋರಿಸ್ತಾನೆ ನಿಮಗೆ. ನೋಡ್ರಿ ಫ್ಯಾಮ್ರೋಸ್ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೇವ ನಾ ಮತ್ತು ಪ್ರದೀಪ. ಸೊ ಈ ಥರ ಇಟ್ಟವ, ಶರ್ಟ್ ಇಟ್ಕೊಳತ್ತ ಫೋನ್ ಬಿಡ. ಏಯ್ ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೇವ. ಅವಾಗಿಂದ ಸಾಕಾಯ್ತು ಮಾಡಿ ಕ್ಲೀನ್ ಮಾಡಿ ಮಾಡಿ ನಳ ಸೈತಿ ಪರ್ದ ನಿಂದು ಸೈತೆ
ಎಲ್ಲ ಸರಿ.
ಇದೆಲ್ಲ ಸೈಜತ್ತ. ಅವಾಗಿಂದ ಹಿಂಗ್ ಕೂತ್ ಕೂತ ಹಿಂಗ ಬಗ್ಗಿ ಬಗ್ಗಿ ಎಲ್ಲ ಮಾಡಿ
ಡಬಲ್ ತಗೊಳ್ಳ ಮಂದಿ ಡಬಲ್ ಮೀನಿಂಗ್ ತಗೋತಾರ್ರಿ.
ಡಬಲ್ ಮನಿ ಅಂತ ತಿಳ್ಕೊತಾರು. ಸೊ ಹಿಂಗೆಲ್ಲ ಮಡಿಚಿ ಅಲ್ಲಿ ಮ್ಯಾಗದ ಏರ್ ಅದೆಲ್ಲ ಹೇಳ್ತೇನ್ರಿ. ಮುಂಚೆ ಎಲ್ಲಾನು ಡಬಲ್ ಮೀನಿಂಗ್ ತಿಳ್ಕೊಕ್ ಹೋಗ್ಬೇಡ್ರಿ. ಸೊ ಈ ಜನ ಕುಂತೇವ ಅವಾಗಿಂದ ಸಾಕೈತೆ.
ಆಮೇಲೆ ಟಿ ಶರ್ಟ್ ಮತ್ತೆ
ಟಿ ಶರ್ಟ್ ಅಷ್ಟ ಮತ್ತ ಇದೆಲ್ಲ ಇದು ಮಾಡೋದೈತಿ, ಇದು ಸೆಟಪ್ ಹಚ್ಕೋದೈತೆ. ಸೊ ಕೆಲ್ಸ ಭಾಳ ಅದಾವು. ಎರಡು ಮೂರು ದಿವಸ ಆಯ್ತು ಅದನ್ನ ಕೆಲಸ ಮಾಡಿಲ್ಲ ಅಂದ್ರೆ ನೆಟ್ಟಿ ಸೆಟಪ್ ಹಚ್ಕೊಂಡ್ಲಾಗಿದ್ದು. ಸೊ ಕೆಲಸ ಮಾಡಿ ಸೆಟಪ್ ಹಚ್ಕೋತೇವು. ಮತ್ತೆ ತೋರಿಸ್ತೇನೆ ನಿಮ್ಗೆ ಆಮೇಲೆ ಯಾವ ಥರ ಏನೇನು ಡ್ರೆಸ್ ಬಂದಂತ ತೋರಿಸ್ತೇನೆ ನೋಡ್ರಿ. ಓಕೆ, ಇವತ್ತಿನ ಲಾವಾಗ ಡ್ರೆಸ್ಗಳು ತೋರಿಸ್ತೇನೆ ಸ್ವಲ್ಪ ಸ್ವಲ್ಪ ನಿಮಗೆ. ಓಕೆ, ಸೊ ಫ್ಯಾಮ್ ರೋಸ್ ಎಲ್ಲ ಕ್ಲೀನ್ ಮಾಡಿದ್ದು. ಇನ್ನೊಂದು ಸ್ವಲ್ಪ ಸಂಜೆಗೆ ಸೆಟ್ ಹಚ್ಕೋತೇವೆ, ಯಾಕಂದ್ರೆ ಭಾಳ ಸಾಕೈತಿ. ಸೊ ಡ್ರೆಸ್ ಅಂಗಡಿ ಹಂಗಂದ್ರಪ್ಪ ಕ್ಲೀನ್. ಸೊ ಡ್ರೆಸ್ ಅಂಗಡಿ ಹಂಗಂದ್ರಪ್ಪ ಕ್ಲೀನ್ ಮಾಡ್ಕೋತಿರ್ಬೇಕು. ಯಾಕಂದ್ರಪ್ಪ ಡಸ್ಟ್ ಆಯ್ತು ತುಂಬಾ ಧೂಳ್ ಕೂತಂದ್ರೆ ಕಸ್ಟಮರ್ ತಗೊಂಗಿಲ್ಲ, ಗಾಣಿ ಐತಿ ಹಂಗೈತಿ ಹಿಂಗೈತಿ ಅಂತ ಹೇಳ್ತಾರ. ಸೊ ಅದ್ರ ಸಂಬಂಧ ದಿವಸ ಯಾರ್ಯಾರು ಡ್ರೆಸ್ ಅಂಗಡಿದವು ಎಲ್ಲಾರು ಆಲ್ಮೋಸ್ಟ್ ಎಟ್ ಟೈಮ್ ಬೆಳಿಗ್ಗೆ ಮತ್ತು ಸಂಜೆಗೆ ಕ್ಲೀನ್ ಮಾಡ್ತಾರು. ಸೊ ಎಲ್ಲಾರು ಗೊತ್ತಿರುತ್ತೆ, ಹೇಳಕನತ್ತಂಗಿಲ್ಲ. ಸೊ ಎಟ್ ಟೈಮ್ ಜಾಡ್ಸ್ಕೋಬೇಕ, ಬಂದ್ಬೇಕ, ಹುಡ್ಕೋಬೇಕೆಲ್ಲ ಮಾಡ್ಕೋತಿರ್ಬೇಕ. ಸೊ ಅವಾಗ ಸಾಕೈತಿ. ಇವಾಗ ಏನು ಇಂತ ಇಲ್ಲ. ಈಗ ಕಸ್ಟಮರ್ ಬಂದಾಗ ಡ್ರೆಸ್ ತಗೋತಾ ತೋರ್ಸದ ಮತ್ತೆ ಇಡೋದ ಇದ ರೀ ಬ್ಯಾಸರ. ಮಡ್ಚಿಡೋದ ತೆಗೋದ, ಮಡ್ಚಿಡೋದ ತೆಗೋದು. ಹೊತ್ರಾಗ ತಗೊಂಡ್ರೆ ಚಲೋ, ತಗೊಲಾದ್ರ ಮತ್ತೆ ಬಾಯ್ ಕಟ್ಟ ತಾಪ್ ಆಕೈತಿ, ಬೂಮ್ ತಗೊಲಿಲ್ಲ ನೋಡಿ ಮತ್ತೆ ಅನಸ್ತೈತೆ. ಸೊ ಹಂಗೇನಿಲ್ಲ, ನಮ್ ಕೆಲಸ ಐತೆ ತೋರ್ಸೋದ ಮತ್ತು ಕೊಡೋದ ಇಡೋದ ಎಲ್ಲ. ಸೊ ಫ್ಯಾಮ್ರೋಸ್ ಅಂತೂ ಸಾಕೈತಿ. ಈಗ ಪಟ್ ಪಟ್ ಫ್ರೆಶ್ ಆಯ್ತು, ನಾವು ಫ್ರೆಶ್ ಆಯ್ತು, ಕೈಕಾಲು ಮುಖ ಇಬ್ರು ಮಂದಿ ತಗೋತೇವು. ಊಟ ಟೈಮ್ ಆಗೈತಿ, ಊಟ ಮಾಡ್ತೇವು ಮತ್ತೆ ಕೂತ್ ಬಿಡ್ತೇವು. ನೋಡ್ ಏನ್ರಿ ನಮ್ ಯಾರ ಈಗ ಸದ್ಯವಾಗಿ ಯಾರು ದೋಸ್ತರು ಬರತ್ತಿಲ್ಲ ಮೋಜ್ ಮಾಡಕ. ಸೊ ಮೋಜ್ ಆಗತ್ತಿಲ್ಲ. ಏನ್ರಿ ಹೊಸಾದ್ ಮಾಡ್ಬೇಕಂದ್ರೆ ಹೊರ ಹೋಗ್ಬೇಕು, ಹೊರ ಹೋಗೋ ಆಗತ್ತಿಲ್ಲ. ಎಲ್ಲ ಲಾಗದಾಗ ಹೇಳ್ತೀನಿ, ಇದು ಲಾಗದಾಗ ಹೇಳ್ತೀನಿ, ಕೇಳ್ಸ್ಕೊ. ಸ್ಕಿಪ್ ಮಾಡಿದ್ರೆ ಇಡ ಪುಟ್ ನೋಡಿ. ಅದೇ ಮತ್ತ
ಹ್ಮ್ ಮತ್ತಾನೆ ಮತ್ತೇನ ಬರ್ರಿ.
ತಿಂತೀನಿ ಫ್ಯಾಮ್ರೋಸ್. ಇವತ್ತಿನ ಡೇ ಬಿ ಹೆಂಗ ಹೊಸದು ಖಾಲಿ ಏನ್ ಮಾಡ್ಲಿಲ್ಲ, ಸಂಜೆ ಆಗಿತ್ತು ಟೈಮ್.
ಬಟ್ ನಾಯಿಂದ ನೋಡಂಗಿರ ಮಜಾ ಹಿಂಗ್ ಮಾಡ್ತಾನೆ ಹಿಂಗ.
ಹಾ
ನಾಯಿಂದ ಚಾಲು ಆಗ್ತಾವ ಎಲ್ಲ ವಿಡಿಯೋಗಳು. ರಿಯಲ್ ವಿಡಿಯೋ ಅಂದ್ರೆ ನಾಯಿಂದ ಚಾಲು ಆಗ್ತಾವ. ನಾಯಿಂದ ಅಂದ್ರೆ ನಾ ಜಾಯ್ನಿಂಗ್ ಅವನ.
ಪರ್ದಾ ನೋಡಿ ಇಟ್ ದಿವ್ಸ ನೀ ಇದೆ ಅಲ್ಲಿ ಅದ ಬಂದ ಅನ್ನತ ಬೈಲೆ ಫೋನ್ ಬಿಟ್ಟು ಬಾಜಾರ, ಹುಡುಗಿನ ಬಿಟ್ಟು ಬಾಜಾರ ಈ ಕಡೆ.
ಅವ ಹುಡುಗನ ನಮಗ ಹುಡುಗನ ಅದಿಲ್ರಿ, ಒಳ್ಳೆ ದೋಸ್ತರು ಬೇಕು.
ಫ್ಯಾಮ್ರೋಸ್ ಎರಡು ಕುರ್ಕುರ್ ತಂದಿನ್ರಿ, ತಿಂತಾರತ್ತ. ಅವ್ರೊಂದ್ ಕೊಟ್ಟಿನಿ, ನಾವೊಂದ್ ತಗೊಂಡಿನಿ. ಪಟ್ ಪಟ್ ಇಬ್ರು ಮಂದಿ ಕೂಡ್ ತಿಂದವ್ರಿಗೆ ಮತ್ ನಂದು ಮುಗ್ಸತ್ತಾರ. ಬಕಾಸುರ ಅದಾವ ಬಾಗಡ್ ಬಕಾಸುರ ರೀ. ಏನ್ ಕೊಟ್ರ ಬಿ ಸೆಕೆಂಡ್ ಸೆಕೆಂಡ್ ಮುಗಿಸ್ತಾರ ಚೊಂಗ್ಯಾಟ್.
ಹಸೋದಾಗ ನೋಡೋದಿಲ್ಲ ಯಾರೇನಾದಾರ, ತಿನ್ನೋದ ಎಂಜಾಯ್ ಮಾಡೋದು ಮುಗೀತು.
ಹಾ ಹ್ಞೂ ಹುಡುಗಿ ಬಂದ.
ಯಾವ ಹುಡುಗಿ ಎಲ್ಲಿ ಯಾವ ಹುಡುಗಿ ಇಲ್ಲ, ಸಿಂಗಲ ಸಹಾಯ ಮತ್ತೆ.
ಹಾ ಅರೇ
ಅಯ್ಯೋ ಫ್ಯಾಮ್ರೋಜ ಇನ್ ಗಲ್ಯಾಗ ಮತ್ತ ಗಲ್ಯಾಗ ಅನ್ನತ್ತ ನೋಡ, ಗಲ್ಯಾಗ ಅಲ್ಲೋ ಇಲ್ಲೋ ಅಂಗಡ್ಯಾಗ ಮತ್ತ ಆದಾ ಬರ್ತಾ ಕಬಾಬು ಅಂಜುನು ಆದಾ ಬರ್ತಾ ಆಯಿನ ಮುಗಿತ ಗೊತ್ತ ಆದಾ ಬರ್ತಾ ಆಮೇಲೆ ಪರ್ದ್ಯಾ ನಾ ಎಲ್ಲಾ ಕೂಡಿ ಚಾಲೆಂಜಿಂಗ್ ವಿಡಿಯೋ ಮಾಡ್ತೇವೆ.
ಸೈಲೆಂಟ್ ಫುಲ್ ಎಂಜಾಯ್.
ಇನ್ ಮುಂದ್ ಚಾಲೋ ಚಾಲೆಂಜಿಂಗ್ ಏನಂದ್ರೆ ಮೂರ್ ಮಂದಿ ಚಾಲೆಂಜ್ ಅವ್ರೆಲ್ಲಾರು ನಾ ಒಬ್ಬ
ಕ್ರಿಕೆಟ್ ಫ್ಯಾಮ್ರೋಸ ಇದ ಹೇಳಲ್ಲ, ಇದು ಬರೀ ಹೇಳಲ್ಲ ಮಾಡ್ತಿರ್ತೇವೆ.
ಎಲ್ಲಾರು ಇಬ್ಬರೇ ಮಂದಿ ಇದ್ದೇವು.
ಇವಾಗ ಈಗ ಹೇಳಕ್ ಹೋಗ್ಬೇಡ ಒಬ್ರಿಗೆ, ಹೇಳಕ್ ಹೋಗ್ಬೇಡ.
ಮಾ ಈ- ಈ ಸ- ಈ ಸಲ ಈ ಸಲ ಹೇಳಾಕೋತ ಮಾಡ್ತೇವ್, ನೋಡ್ಕೋತೇವ್ರಿ ಫ್ಯಾಮ್ರೋಜ. ಸೊ ಈ ಲಾಗ ಇನ್ನ ಏಟ್ ಅನ್ಸುತ್ತ ನೋಡ್ರಿ.
Coming soon next part.
ಗುಲಾಬಿ.
ಗುಲಾಬಿ ಸಾಡಿ ಅನಿ ಲಾಲಿ ಲಾಲ್ ಲಾಲ್.